ಪುಟ್ಟಿ.
ಸಾಕ.
ದೇವ್ರ, ನಾನು ಅದೇ ಹೇಳ್ಕತ್ತೀನಿ.
ಹಾಯ್ ಗೆಳೆಯರಿ, ಇವತ್ತಿನ ವ್ಲಾಗ್ನ ನೋಡ್ರಿ. ನಮ್ಮ ಇಲ್ಲಿ ಚಿನ್ನಿ ತಂದು ಮೊಮ್ಮಳಿ ತಂದು ನೀರು ಕಾಸ್ಲಿತ್ತಾರಿ. ನೀರು ಕಾಸಿ ಮೊಮ್ಮಗಳು ಇಲ್ಲಿ ಮ್ಯಾಗ ನೋಡ್ತಾರೆ. ಸಿಟ್ಟಿನಾಗ ಇರ್ತದ ಒಟ್ಟ, ಸಿಟ್ಟಿನಾಗ ಇರ್ತದ.
ಹೊಟ್ಟೆ ಹತ್ತು ಮಾಡಿ ಹತ್ತು ಮಾಡಿ ಹತ್ತು ಮಾಡಿ ಹತ್ತು ಮಾಡಿ.
ಮೂಗು ನೋಡಿ ಎಟ್ ಎಟ್ ಹಿಗ್ಗಿಸ್ತದ ಮೂಗು ನೋಡಿ. ತೊಳಿಲೇಕ ಮತ್ತ ನಾ ಒಬ್ಬ ಮಗ ಇದ್ದೀನಿ, ನಿಮ್ಗಪ್ಲ ಇದ್ದೀನಿ ಏನಾರ ನೀವು ನಾ ಈಗ ಕೊಟ್ಟ ಹೆಣ ಕುಲು ಹೊರ ಕುಲ್ದ ಹೊರಗತ್ತ.
ನೀ ಮಾಡ. ಯವ್ವ
ಹಾ, ಕಿಮ್ಮತ್ ಆದ ಕೊಟ್ಟ ಹೆಣ್ಣು ಕುಲದ ಹೊರಗಿರ್ತದ.
ಚಿನ್ನಿ, ಕಿಮ್ಮತ್ತಿ ಇಲ್ಲ
ನೀ ಬಾರಿ.
ಹಾ,
ನನಗ. ಕಟ್ಟಿಗೆ ಹೊಡ್ಲಿಕ್ಕೆ ಹತ್ತೀಗ ಕಾಚ್ ಸೀದಾ ಹತ್ತೀಗ.
ನಿನಗೇನಾಗ್ತದ?
ಯಾಕ?
ಹ್ಞೂ, ಮತ್ತ
ನನಗ್ ಗೊತ್ತಿಲ್ಲವ. ದೌತಿ ಹಚ್ಚುವ
ಏ ಈಗ ಬರ್ತಾನ ನಡಿ, ಬರ್ತಾನ ಹೋಗದ.
ಅನ್ನ ದೌತಿ ಹಚ್ಚು ಸೀದಾ. ನಾ ಇವತ್ ಮನ್ಯಾಗ ಇರ್ತೀನಿ, ನೀ ದೌತಿ ಹಚ್ಚ ಸೀದಾ. ಈಗ ಯಾಟ್ ಯಾಟ್ ಹೊಡ್ದಿ ನಾ ದೌತಿ ಬರಲ್ದಿ ಅವನ.
ಏಯ್, ನಾವು ತೆಲುಗೆಲ್ಲ ಬರೀ ಎಂಟು ಎಂಟು ದಿನ ಬರ್ರಿ.
ಎಷ್ಟ್ ಆಗ ಮಾಡ್ತೇನೆ
ಇವ ಯಾಟ್ ಯಾಟ್ ಹೊಡ್ದ ನಾ ದೌತಿ ಬರಲ್ಲ ಇವತ್ತ.
ಯಾಕೆ ಬರ್ಲ ಮೈನ್ ಸೊಕ್ಕೇನು?
ಇವ ಹೇಳವ ನೋಡು, ಇವತ್ತು ನಾ ಬಾಟ ತೋಲಕ್ ಬಾ ಅಂದ್ರೆ ಬರ್ರಿ ಬರ್ರಿ ತೋರಿ.
ಏ ನಡಿ.
ಇವ ನಾನು ಬರೋದಾಗಲ್ಲ ನೋಡವ ಇವತ್ತ.
ಆಕಿ ಈಕಿಗೂ ತೊಳಿಗ್ ಬರ್ತದ.
ಯಾ ಆಕಿ ಆಕಿ ಹೇಳಾಕಿ
ಇವ ಈಕಿ ತೊಯ್ದ ಖರೆ, ನಾ ಒಂದಿನ ತೊಯ್ತಾ ಅಂದಿ.
ತೊಳಿ ಆಕಿ ಹೋಗು.
ಯಾರಿಗೆ?
ಆ ಪುಟ್ಟಿ ಪೂಜಾ ಪುಟ್ಟಿಗೆ
ನಡಿ, ತೊಳಿತಿ ನಡಿ.
ನಾ ಈಗ ತಕ್ಕೊಂಡಿನ.
ಏ ಪೋರಿ ಬರ್ತದ ನಡಿ ಅಯ್ಯಪ್ಪ.
ಎಟ್ಟಾಗ ಮಾಡ್ಲತ್ತ ನೋಡು.
ತಕೋ ಹೋಗಲಿ ಒಂದದು ಡೊಕ್ಕು ಪೋರಿ ತುಳಿದೇವು.
ಹಾ ಮಾಡ ಸೊಕ್ಕ ಒಂದು ಏನು
ಇವನ ಮಂದಿ ಹಂಗೆ ಆಟ್ ಬೆನ್ನ ಗುಮ್ತಿ ನೋಡು.
ದಮ್ಮಿತ್ತ ಗುಮ್ಮಿ ಇವತ್ತು, ದಮ್ಮಿತ್ತದ ಇವತ್ತು ಗುಮ್ಮು, ಇವತ್ತು ಗುಮ್ಮು, ಬರೇ ಬರೇ ಗುಮ್ಮು.
ಗುಂಬಿಡ ಇವತ್ತು ಬೇಡ ಗುಂಬೇಡ. ಬೇಡ
ನೀ ಹೇಳ್ತೇನೆ ನಾ ಹೇಳ್ತೀನಿ ನೋಡ್ತೀನಿ.
ಇವತ್ತು ಗುಂಬೇಡ ನೀನು.
ಯಾಕ?
ಬೇಡ ಬಾಟ.
ಇವ್ ನೋಡ್ ಕುಂದ್ರಿ ನೀ ಗುಮ್ಮ ಗುಮ್ಮಲೇನು
ಬೇಡ ಬೇಡ ಬಾಟ
ಹಾ ಹಾ
ಗುಮ್ಲಿ.
ತಗೋ.
ಹಾ ಸರಿ ಸರಿ, ನಿನ್ನ ಕುಂದರ್ತಿ ಸರಿ.
ಬೇಡ ಸಾಕು.
ಹ್ಮ್ ಸರಿ,
ಬ್ಯಾಡ.
ಇವತ್ತು ಗುಮ್ಮ.
ದಮ್ ಇತ್ತದ ಗುಮ್ಮು, ದಿಮ್ ಇತ್ತಂದ್ರ ಗುಮ್ಮು. ಹಾ
ಇವ ನಾ ಸಾಕಣಿ ಹಂಗ ತೋಲಕ್ ಬರ್ತದ, ನಾ ಗುಮ್ತೀನಿ ನೋಡು.
ಹಾ ಗುಮ್ಮು, ಹಾ ಗುಮ್ಮು.
ಗುಮ್ಲಿ.
ಏ ಬ್ಯಾಡ ಪುಟ್ಟಿ, ಯಾರೇನಾತಿ ಏನೋ ಗುಮ್ಮದ್. ಬೇಡ, ಇನ್ನೊಂದ್ ಎಂಟು ದಿನ ಸುಮ್ ಕುದ್ರು ಆಯ್ತಾ ಗುಮ್ಮಕ ದಿನ ಎರಡೆರಡು.
ಹ್ಮ್
ಕರೆ ಕರೆ.
ನೋಡ.
ಹಾ, ದಿಮ್ ಇತ್ತಂದ್ರ ಗುಮ್ಮು.
ದೇವಣ, ನಾ ಎರಡ್ ಗುಮ್ತೀನಿ, ಎರಡ್ ಕೋನ ಐಸ್ ಕ್ರೀಮ್ ಕುಡ್ಬೇಕಾಗ್ತದ.
ಹಾ ಯಾಕ ಯಾಕ
ಇವ ಇವ ನೀ ನನಗ್ ಹೊಡಿಬೇಡ, ಅವನಿಗೆ ಹೊಡಿಬೇಡ ಅಂತ ಹೇಳ್ತಿ, ಅವ ನನಗ್ ಹೊಡ್ಲಿಕತ್ತಾನ.
ಯಾಕ?
ಪುಟ್ಟಿ.
ಯವ್ವ ಸಾಕ, ಯವ್ವ ಯವ್ವ ಸತ್ತು ಯವ್ವ.
ಯವ್ವ ದೇವಣಿಗೆ ಹೇಳವ, ಇವತ್ ಮೈ ತುಕ್ಕು ಬಿಡುತ್ತೇವ ಅವನಿಗೆ.
ಕಾಲ ಚುರುಮುರಿ ಕಾಳವ ಎದ್ದು ತೆಗಿ.
ಇದು ಪರ್ಚಿ ಬಡಿತಾರ ತಲಿ.
ಬಿಡ್ತು.
ಹ್ಮ್.
ಖರೆ ಖರೆ.
ಖರೆ.
ಸರಿ.
ಜರಾರ ಮನುಷ್ಯರ
ಚಿನ್ನ ನೋಡಲ್ಲ.
ಸಾಕ.
ದೇವಣ್ಣ, ನಾನು ಅದೇ ಹೇಳ್ತೀನಿ.
ಹಾಯ್ ಗೆಳೆಯರಿ, ಇವತ್ತು ಏನಾಗ್ಯದಪ್ಪ ಅಂದ್ರ ನಮ್ಮ ನಮ್ಮ ದಗದ ಇವತ್ತು ಸುಟ್ಟಿ ಅದ್ರಿ. ಅದಕ್ಕಿದ್ದ ಕಾಲಾಗ ಇಲ್ಲಿ ನಮ್ಮ ಮನೆ ನೋಡ್ರಿ ಎಷ್ಟ್ ಚಂದ ನಡ್ದದ್ರಿ, ಎಷ್ಟ್ ಚಂದ ಮಾತುಕತೆ ನಡ್ದದ ನೋಡ್ರಿ ಇಲ್ಲಿ.
ಚಿನ್ನಿ ಬರ್ಬೇಡ ನೀ, ಚಿನ್ನಿ ಬರ್ಬೇಡ, ಚಿನ್ನಿ ಚಿನ್ನಿ ಬರ್ಬೇಡ ನೀ
ಹಾಕಿ ಬನ್ನಿ.
ನೋಡ್ರಿ ಈಗ ಮನೆ ನೋಡ್ರಿ ಹ್ಯಾ ನಡ್ದದ್ರಿ.
ಬರ್ಬೇಡ ಅಂತ ಹೇಳ್ದಿಲ್ಲ.
ಜರ ದಗದಿಲ್ಲ ಅಂದ್ರೆ ಆಯ್ತು, ಎಲ್ಲಾರ ಮಂದಿ ಫಾರಸ್ತಾರಿ. ಬರೀ ಸೊಕ್ಕ ಬರ್ತಾರ, ಬರೀ ಸೊಕ್ಕ ಬರ್ತದ್ರಿ ಸೊಕ್ಕ.
ಉಂತಿ ಹಚ್ಚಿ ಉಂತಿ ಹಚ್ಚಿ. ಹಾಲು ಉಂತಿ ಹಾಲು ಚಪಾತಿ ಸೊಕ್ಕ ಮೊದಲ.
ಪೈಲಿ ಇಲ್ಲಿ ಈ ಕಡೆ ನೋಡ್ಲತ್ತದ ನೋಡ್ರಿ, ಇದು ಗೂಬಿ ಊಟ ಮಾಡ್ಲತ್ತದ ನೋಡ್ರಿ.
ಏ ಗೂಬಿ ಈಗ ಗೂಬಿ ತಂದ ನೋಡ ಮಣ್ಣು ಹ್ಯಾಂಗ ತಂದು ಹುಡಿ ಕಡ್ತು ನಡಿ.
ಅದಕ್ಕೆ ಅದಕ್ಕೆ ಸೊಕ್ಕ ಅದ್ರ ಅದಕ್ಕೆ.
ಹೇ ಇವಾಗ ನೋಡ ಕಲ್ಲ ಮಣ್ಣು.
ಸರಿ, ಹಿಂಗೆ ನಮ್ಮ ಫ್ಯಾಮಿಲಿ ವ್ಲಾಗ್ ಇಷ್ಟ ಆಗ್ತಂದ್ರಿ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಮ್ಮ ಡೈಲಿ ವ್ಲಾಗ್ ಬರ್ತಾವ್ರಿ ನೋಡ್ರಿ, ಆನಂದ ಆನಂದ ಪಡಿಕೋರಿ. ಧನ್ಯವಾದಗಳು.